ಬ್ರಿಮ್ಸ್ ಬೋಧಕ ಆಸ್ಪತ್ರೆಯಿಂದ 40 ಗುತ್ತಿಗೆ ಆಧಾರದ ವೈದ್ಯರಿಗೆ ಕೆಲಸದಿಂದ ತೆಗೆದಿರುವುದಾಗಿ ನೋಟಿಸ್ ನೀಡಿದ್ದು, ಈ ಸಂಬಂಧ ವೈದ್ಯರು ಬ್ರಿಮ್ಸ್ ನಿರ್ದೇಶಕರಿಗೆ ಭೇಟಿ ಮಾಡಿ ಏಕಾಏಕಿ ಕೆಲಸದಿಂದ ಏಕೆ ತೆಗೆದಿದ್ದೀರಿ ಎಂದು, ಮುಖ್ಯವಾಗಿ 9 ತಿಂಗಳು ದುಡಿದ ಸಂಬಳ ನೀಡಿ ಎಂದು ಆಗ್ರಹಪಡಿಸಿದರು. ನಮ್ಮನ್ನ ಇಷ್ಟು ದಿವಸ ದುಡಿಸಿಕೊಂಡಿದ್ದೀರಿ, ಆದರೆ ಈಗ ಕಾರಣ ಕೂಡ ತಿಳಿಸದೆ ಏಕಾಏಕಿ ವೈದ್ಯಕೀಯ ಸೇವೆಯಿಂದ ತೆಗೆದಿದ್ದೀರಿ. ನಮಗೆ 8-9 ತಿಂಗಳಿಂದ, ಕೆಲವರಿಗೆ 4-5 ತಿಂಗಳಿಂದ ಸಂಬಳ ಇಲ್ಲ. ಪಿಜಿ ಮುಗಿಸಿಕೊಂಡು ನಮ್ಮ ಕ್ಷೇತ್ರದ ಜನರಿಗೆ ಆರೋಗ್ಯ ಸೇವೆ ನೀಡುವ ದೃಷ್ಟಿಯಿಂದ ತವರು ಕ್ಷೇತ್ರದ ಬ್ರಿಮ್ಸ್ ಬೋಧಕ ಆಸ್ಪತ್ರೆಗೆ ಬಂದು ಕೆಲಸ ಮಾಡುತ್ತಿದ್ದೇವೆ. ಬ್ರಿಮ್ಸ್ ಆಸ್ಪತ್ರೆ ನಮ್ಮದು ಎಂದು ತಿಳಿದು ಆರೋಗ್ಯ ಸೇವೆ ನೀಡುತ್ತಿದ್ದೇವೆ. ಕೋವಿಡ್ ಸಂದರ್ಭದಲ್ಲಿಯೂ ನಮ್ಮಗಳ ಜೀವದ ಹಂಗು ತೊರೆದು ಆರೋಗ್ಯ ಸೇವೆ ನೀಡಿದ್ದೇವೆ. ಆದರೆ ಈಗ ಏಕಾಏಕಿ ಕೆಲಸದಿಂದ ತೆಗೆದಿದ್ದು ನಮ್ಮೆಲ್ಲರಿಗೂ ಸಮಸ್ಯೆಯಾಗಿದೆ. ಬರೀ ಅಷ್ಟೇ ಅಲ್ಲದೆ ನಾವು ದುಡಿಯುವ ದುಡಿಮೆಯ 8-9 ತಿಂಗಳ ಸಂಬಳ ಕೂಡ ನೀಡಿಲ್ಲ ಎಂದು ತಮ್ಮ ಅಳಲು ತೋಡಿಕೊಂಡಿದ್ದಾರೆ. ಈ ಸಂಬಂಧ ಈಗಾಗಲೇ ಉಸ್ತುವಾರಿ ಮಂತ್ರಿಗಳಿಗೆ ಹಾಗೂ ವೈದ್ಯಕೀಯ ಶಿಕ್ಷಣ ಸಚಿವರಿಗೂ ಭೇಟಿ ಮಾಡಿ ನಮ್ಮ ಸಮಸ್ಯೆ ಹೇಳಿಕೊಂಡಿದ್ದೇವೆ ಎಂದರು. ಇವತ್ತು ನಾಳೆ ನಮಗೆಲ್ಲ ಪರ್ಮಿಟ್ ಮಾಡ್ತಾರೆ ಎನ್ನುವ ಹೋಪ್ನಲ್ಲಿ ಸಂಬಳ ನೀಡಲು ವಿಳಂಬ ಆಗ್ತಾ ಇದ್ರೂ ಕೆಲಸ ಮಾಡಿದ್ದೇವೆ. ಆದರೆ ಹೀಗೆ ಏಕಾಏಕಿ ಕೆಲಸದಿಂದ ತೆಗೆಯುವುದು ನಮ್ಮೆಲ್ಲರಿಗೆ ಅನ್ಯಾಯವಾಗಿದೆ ಎಂದು ಡಾಕ್ಟರ್ ಅಕ್ರಮ್ ಮಾತನಾಡಿ ತಿಳಿಸಿದ್ದಾರೆ.
Good morning. ಸದ್ಯಕ್ಕೆ ಏನಾಗಿದೆ, ಸ್ಯಾಟರ್ಡೆಯಿಂದ ಒಂದು ನೋಟಿಸ್ ಬಂದಿದ್ದಾರೆ ಎಲ್ಲ 40 ಡಾಕ್ಟರ್ಸ್ಗೆ ಕಿ ನೀವು ಎಲ್ಲಗೆ ರಿಲೀವ್ ಆಗಿದೆ. ರಿಲೀಫ್ ಯಾಕೆ ರಿಲೀವ್ ಆಗಿದೆ, ರೀಸನ್ ಏನು ಗೊತ್ತಿಲ್ಲ. ಬಟ್ ಸಡನ್ಲಿ ಫ್ರೈಡೆಯಿಂದ ಡ್ಯೂಟಿ ಮಾಡಿದ್ದೀನಿ. ಸ್ಯಾಟರ್ಡೆ ಮಾರ್ನಿಂಗಿಂದ ನೋಟಿಸ್ ಬಂದಿದ್ದರೆ ಯಾರೂ ಹೋಗಿಲ್ಲ. ಸೊ ಸ್ಯಾಟರ್ಡೆ ರಜಾ ಇತ್ತು, ಸರ್ ಡೈರೆಕ್ಟರ್ ಸರ್ ಮೀಟ್ ಮಾಡಿಲ್ಲ. ಸೊ ಸದ್ಯಕ್ಕೆ ಮೀಟ್ ಮಾಡಿದ್ದೀನಿ, ಹೇಳಿದ್ದೀನಿ ಏನಕ್ಕೆಪ್ಪ ಯಾಕೆ ರಿಲೀಫ್ ಮಾಡಿದರೆ, ಯಾಕೆ ಈ ಥರ ಆಗಿದೆ, ವಿದೌಟ್ ಎನಿ ಇಂಟಿಮೇಷನ್ ನೀವು ಕಳಿಸಿದರೆ. ಸೊ ಎಲ್ಲ 5 ಇಯರ್ಸಿಂದ ಸರ್ವಿಸ್ ಮಾಡ್ತಿದ್ದೀನಿ, ಕೋವಿಡ್ ಟೈಮಿಂದ, NMC ಇನ್ಸ್ಪೆಕ್ಷನಿಂದ ಎಲ್ಲ ಯೂಸ್ ಮಾಡಿದ್ದಾರೆ ಮೇಡಮ್. ಎಲ್ಲ ಇದು ಏನು ಇನ್ಸ್ಪೆಕ್ಷನ್ಗೆ ಏನು ಬೇಕು, ಡಾಕ್ಟರ್ಸ್ ರಿಕ್ವೈರ್ಮೆಂಟ್ ಏನಿದೆ, 40 ರಿಕ್ವೈರ್ಮೆಂಟ್ಸ್ ಇದು ಎಲ್ಲ PGಗೆ ಎಲ್ಲ ಯೂಸ್ ಮಾಡಿದ್ದೀನಿ. ಇದು ಆದಮೇಲೆ ಏನು ಯೂಸ್ ಇಲ್ಲ ಸದ್ಯಕ್ಕೆ, ಹೋಗಿಯಪ್ಪ ಈ ಥರ ಮಾಡಿದ್ದಾರೆ. ಟಿಶ್ಯೂ ಪೇಪರ್ ಥರ ಯೂಸ್ ಮಾಡಿದ್ದಾರೆ ಮೇಡಮ್. ಯೂಸ್ ಆಗಿದೆ ಅದು ಡೈರೆಕ್ಟ್ ಕಳಿಸಿದ್ದಾರೆ. ಅದು 8 ಮಂತ್ಸಿಂದ ಏನೂ ಸ್ಯಾಲ್ರಿ ಇಲ್ಲ. ಯಾಕೆ ಎಲ್ಲೇ ಕೆಲಸ ಮಾಡಿದರೆ 8 ಮಂತ್ಸ್ ಇಂದ ಬೀದರ್ಗೆ ಸ್ಟಡಿ ಮಾಡಿದರೆ, ಬ್ರಿಮ್ಸಿಂದ ಸ್ಟೂಡೆಂಟ್ ಇದೆ, ಎಲ್ಲ ಬೀದರ್ ಸರ್ವಿಸ್, ಬೀದರ್ ಲೋಕ್ಗೆ ಸರ್ವಿಸ್ ಮಾಡಿದ್ದೀನಿ, ಇಲ್ಲಿಂದ ಸರ್ವಿಸ್ ಮಾಡಿದ್ದೀನಿ. ಸೊ ಯಾಕೆ ಫ್ಯೂಚರ್ಗೆ ಒಂದು ಹೋಪ್ ಇದೆ ಮೇಡಮ್, ಯಂಗ್ ಡಾಕ್ಟರ್ಸ್ ಇದೆ, ಸಡನ್ ಫಸ್ಟ್ PG complete ಆದಮೇಲೆ ಇಲ್ಲೇ ಜಾಯ್ನ್ ಆಗಿದೆ. ಸೊ ಯಾಕೆ ಬೇರೆ ಬೇರೆ ಹಾಸ್ಪಿಟಲ್, ಬೇರೆ ಬೇರೆ ಕಾಲೇಜ್ ಜಾಯ್ನ್ ಮಾಡಬೇಕು, ಇಲ್ಲಿ ಕಂಟಿನ್ಯೂ ಮಾಡಿದರೆ ಎಲ್ಲ ಪರ್ಮನೆಂಟ್ ಆಗುತ್ತೆ. ಇಲ್ಲಿಂದ ಇಲ್ಲ ಕಂಟಿನ್ಯೂ ಮಾಡಿದ್ದೀನಿ 5 ವರ್ಷದಿಂದ. ಸೊ ಸಡನ್ಲಿ ಏನಾಗ್ತಿದೆಯಾ, ಇದು ಎವ್ರಿ ಇದು 1 ಇಯರಿಂದ ಈ ಸೇಮ್ ಪ್ರಾಬ್ಲಮ್ ಮೇಡಮ್. ಸ್ಯಾಲ್ರಿಗೆ ಯಾವಾಗ ಹೇಳಿದರೆ 2 ಮಂತ್ಸ್ ಬಿಸ್ಕೆಟ್ ಕೊಡ್ತೀರಾ ಮೇಡಮ್, ಒಂದು ಬಿಸ್ಕೆಟ್ ಕೊಡ್ತೀರಾ, 4-5 ಮಂತ್ಸ್ ಗ್ಯಾಪ್. ಸೊ ಎಲ್ಲ ಇದು ಮಿನಿಸ್ಟರ್ ಸಾಬ್ಗೆ ಹೇಳಿದ್ದೇನೆ, ಇದು ಶರಣ್ ಪ್ರಕಾಶ್ ಪಾಟೀಲ್ ಸರ್ಗೆ ಸರ್ ಮೀಟ್ ಮಾಡಿದ್ದಾರೆ, ಆಫಿಷಿಯಲ್ ಮೆಮೊರಂಡಮ್ ಕೊಟ್ಟಿದ್ದಾರೆ, ಇದು ಎಲ್ಲ ಆಗಿದೆ ಮೇಡಮ್. ಇದು ಆದಮೇಲೆ ಏನಾಗಿದೆ, ರಿಲೀವ್ ಆಗಿದೆ. ಸೊ ಏನು ಇದು ಯಾಕೆ ರಿಲೀವ್ ಆಗಿದೆ ಹೇಳಬೇಕು, ಸೊ ಸ್ಯಾಲ್ರಿ ಹೇಳಬೇಕು. ಯಾಕೆ ಇದು ಎಲ್ಲ daily means doctors 30 years study ಆದಮೇಲೆ 80,000 50,000ಗೆ ಎಲ್ಲ ಸ್ಟ್ರಗಲ್ ಮಾಡಬೇಕು ಮೇಡಮ್. 30 ಇಯರ್ಸ್ ಸ್ಟಡಿ ಮಾಡ್ತಿರೋದು ಆದಮೇಲೆ ಬಿ 50-60 ತೌಸಂಡ್ಗೆ ಡೈರೆಕ್ಟರ್ಗೆ ಡೈಲಿ ಬರಬೇಕು, ಡೈಲಿ ಹೇಳಬೇಕು, ಡೈಲಿ ಈ ಥರ ನಾಟಕ ಮಾಡಬೇಕು. ಏನು ಮೇಡಮ್ ಇದು? ಇದು ಎಲ್ಲ ಹೇಳ್ತಾರೆ ಡಾಕ್ಟರ್ ದುಡ್ಡು, ಡಾಕ್ಟರ್ಗೆ ಏನು ಬೇಕು ಮೇಡಮ್, ಬೇಕು ಸ್ಯಾಲ್ರೀಸ್ ಬೇಕು, ಎಲ್ಲ ಅಲ್ಲಿಗೆ ಮನೆ ಇದೆ, ಎಲ್ಲ ಬೇಕು, ಕರೆಕ್ಟ್. सो ऐसा करने पे कौन कौन कंटिन्यू करेगा? सो ऐसा हुआ क्या है कि ये आज लास्ट 8-1 ईयर से खाली हम जा रहे हैं डायरेक्टर साहब का सैलरी सैलरी बोल रहे हैं, वो कभी ऐसे ही बोलते हैं, एश्योरेंस देते हैं। सबका कैसा है मैम, यहाँ सब लोग ज्वाइन किए हुए हैं।
ಈಗ <clears throat> ಮೊನ್ನೆ ನಮ್ಮ ಬ್ರಿಮ್ಸಲ್ಲಿ 40 ಜೂನಿಯರು ಸೀನಿಯರ್ ಡಾಕ್ಟರ್ಸಿಗೆ ನಾವು ರಿಲೀವ್ ಮಾಡಿದ್ದೀವಿ. ಅವರೆಲ್ಲ ಕಾಂಟ್ರಾಕ್ಟ್ ಬೇಸಸಲ್ಲಿ ವರ್ಕ್ ಮಾಡ್ತಾಯಿದ್ದರು ಗುತ್ತಿಗೆ ಆಧಾರ ಮೇಲೆ. ಅವರು ಈಗ ನಾವು ಅವರಿಗೆ ಒಂದು 10 6 15 ದಿವಸಲ್ಲಿ ಪರ್ಮನೆಂಟ್ ಪೋಸ್ಟಿಗೆ ಗೌರ್ಮೆಂಟ್ ಕಡೆಯಿಂದ ಆರ್ಡರ್ ಆಗಿದೆ. ಇಂಟರ್ವ್ಯೂಸ್ ಕರೆದು ಇವರಿಗೆ ಪ್ರಿಫರೆನ್ಸ್ ಕೊಡ್ತೀವಿ. ಅಂದರೆ ಇನ್ಸ್ಟಿಟ್ಯೂಷ್ನಲಲ್ಲಿ ವರ್ಕ್ ಮಾಡಿದ ಕ್ಯಾಂಡಿಡೇಟ್ಸಿಗಂತೆ ಈ ಅದು ಆದ ಪ್ರೊಸೆಸ್ ಸಲುವಾಗಿ ಇದು ಒಂದು ನಾವು ಪ್ರೊಸೆಸ್ ಮಾಡಿದ್ದೀವಿ. ಬಟ್ ಅವರಿಗೇನು ನಮಗೆ ವಿತೌಟ್ ಇನ್ಫಾರ್ಮೇಷನ್ ರಿಲೀವ್ ಮಾಡಿದ್ದಾರೆ ಅಂತ ಅವ್ರು ಏನು ಹೇಳ್ತಾ ಇದ್ದಾರೆ. ಕಾಂಟ್ರಾಕ್ಟ್ ಬೇಸಲ್ಲಿ 3 ಮಂತ್ಸು 6 ಮಂತ್ಸ್ ಅಂತ ನಾವು ಲಿಖಿತ ರೂಪಲ್ಲಿ ಕೊಟ್ಟಿರ್ತೀವಿ. ಪರ್ಮನೆಂಟ್ ಎಂಪ್ಲಾಯಿಗೆ ನಾವು ಹೇಳ್ತೀವಿ ಹಿಂಗೆ ನಾವು 1 ಮಂತ್ ಮೊದಲೇ ನೋಟಿಸ್ ಕೊಡಬೇಕಂತ. ಬಟ್ ಇವರಿಗೆ ಗುರ್ತಿದೆ ಇದು ಪ್ರೊಸೆಸ್ ಇದೆ ಅಂತ ಇವರೆಲ್ಲ ಸಹಕರಿಸುತ್ತಾರೆ ಅಂತ ಹೇಳಿದರು. ಬಟ್ ಇದ್ರಾಗ ಸ್ವಲ್ಪ ಜನಕ್ಕೇನೋ ಸ್ವಲ್ಪ ನೋವಾಗಿ ಅವರು ಮಾಧ್ಯಮ ಹತ್ರ ಬಂದಿದ್ದು ಹೇಳ್ತಾ ಇದ್ದಾರೆ. 10 ದಿವಸಲ್ಲೇ ನಾವು ಅವರಿಗೆ ಇಂಟರ್ವ್ಯೂ ಮಾಡಿ ಇದ್ರಾಗ ಆದಷ್ಟು ಎಷ್ಟು ಜನ ರಿಕ್ರೂಟ್ ಆಗ್ತಾರೆ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ.
ಸರ್, 9 ತಿಂಗಳು ಸ್ಯಾಲ್ರಿ ಆಗಿಲ್ಲ ಅಂತಲ್ಲ ಸರ್?
ಇಲ್ಲ, 6 ಮಂತ್ಸ್ದೇನು 4 to 5 months ಇದೆ.
9 ತಿಂಗಳು ಅಂತ ಹೇಳ್ತಾರೆ.
ಇಲ್ಲ ಹೇಳ್ತಾ ಇದ್ದಾರೆ. ಬಟ್ ಸ್ಯಾಲ್ರಿ ಇಶ್ಯೂಸ್ನು ಶೀಘ್ರದಲ್ಲೇ ಒಂದು ವಾರದಲ್ಲೇ ಅವ್ರದ್ದೆಲ್ಲ ಸ್ಯಾಲ್ರೀಸ್ ಕ್ಲಿಯರ್ ಆಗುತ್ತೆ.
ಬಟ್ ಅವ್ರು 8-9 ವರ್ಷ ಕೆಲಸ ಮಾಡ್ತಾರೆ ಸರ್. ಬಟ್ ಈಗ ಏಕಾಏಕಿ ಪ್ರತಿಯೊಂದು ಪ್ರತಿ ವರ್ಷನೂ ಕಾಂಟ್ರಾಕ್ಟ್ ಬೇಸ್ ಮುಂದುವರಿತದಂತೆ.
8-9 ವರ್ಷ ಇಲ್ಲ, ಸ್ವಲ್ಪ ಜನ 4ರಿಂದ ವರ್ಷ ಒಂದು 5 ವರ್ಷ ಅವರೆಲ್ಲ ಕಾಂಟ್ರಾಕ್ಟ್ ಬೇಸ್ ಇದ್ದು ಅವ್ರಿಗೆ ತೆಗೆದಿದೆ ಅಂತ ಆ ಟೈಪ್ ಹೇಳ್ತಾ ಇಲ್ಲ.
ಬಟ್ ಈ ಸರಿ ಯಾಕೆ ತೆಗೆದಾಕಿದ್ರು ಅಂತ ಅವ್ರು ಕೇಳ್ತಾ ಇರೋದು.
ತೆಗೆದೇ ಅದು ಒಂದು ಪ್ರೊಸೆಸ್ ಮಾಡ್ತಾಯಿದ್ದೀವಿ. ಅಂದರೆ ಅವರು ಆ ಹುದ್ದೆಯಲ್ಲಿದ್ದಾಗೇನು ಅವ್ರು ಇಂಟರ್ವ್ಯೂ ಕರಕ್ಕೆ ನಮ್ಗೆ ಸ್ವಲ್ಪ ಟೆಕ್ನಿಕಲ್ ಇಶ್ಯೂಸ್ ಇದೆ, ಅದನ್ನು ಸರಿಪಡಿಸ್ಕೊಂಡು ಮಾಡ್ತಾಯಿದ್ದೀವಿ ಅಂತ ಅವ್ರಿಗೆ ಹೇಳ್ತಾ ಇದ್ದೀನಿ. ಅವ್ರಿಗೆ ಮನವೊಲಿಕೆ ಮಾಡಿ ಹೇಳ್ತಾ ಇದ್ದೀನಿ. ಸರ್ಕಾರ ಕಡೆ ನಮ್ಗೆ ಸ್ಯಾಲ್ರಿದು ಫಂಡ್ದು ಯಾವುದೂ ಕ್ರಂಚಸ್ ಇಲ್ಲ. ನಮ್ಮ ಇವರಿಗೆ ನಮ್ಮ ಇಂಟರ್ನಲ್ ರಿಸೋರ್ಸ್ ನಮ್ಮದು ಇನ್ಸ್ಟಿಟ್ಯೂಷ್ನಲ್ಲಿ ಏನು ಫಂಡ್ಸ್ ಇರುತ್ತೆ ಅದರಿಂದ ಮಾಡಬೇಕಂತಿದೆ. ಒಂದು ಟೆಕ್ನಿಕಲ್ ಇಶ್ಯೂಸ್ನಿಂದ ಸ್ವಲ್ಪ ಡಿಲೇ ಆಗಿದೆ. ಒಂದು ವಾರದಲ್ಲೇ ಅವ್ರದ್ದೆಲ್ಲ ಸ್ಯಾಲ್ರೀಸ್ ಕ್ಲಿಯರ್ ಆಗುತ್ತೆ.
ಅಲ್ಲ, 9 ತಿಂಗಳು.
ಮತ್ತು ವಾರದಲ್ಲಿ ಕ್ಲಿಯರ್ ಮಾಡಿಬಿಟ್ಟೆ ನಾನು ನಿಮಗೆ ಲಿಖಿತ ಎಲ್ಲ ಡೀಟೇಲ್ಸ್ ಕೊಡ್ತೀನಿ.
ಇಷ್ಟೆಲ್ಲ ಗೊಂದಲ ಆಗೋದು ಬದಲಿಗೆ ಇವ್ರ ಜೊತೆಗೆಲ್ಲ ಚರ್ಚೆ ಮಾಡಿ ಇವರಿಗೊಂದು ಒಂದು ನೋಟಿಸ್ ಕೊಟ್ಟು.
ಇಲ್ಲ ಇಲ್ಲ, ಇವರಿಗೆಲ್ಲ ಚರ್ಚೆ ಮಾಡಿ ಮಾಡಿದ್ದೀನಿ. ಇದ್ರಾಗ ಒಂದು ಸ್ವಲ್ಪ ಜನಕ್ಕೆ ಸ್ವಲ್ಪ ಆಸಕ್ತಿಯಾಗಿ ಅವರು ಮಾಧ್ಯಮ ಹತ್ರ ಹೋಗಿದ್ದಾರೆ. ಬಟ್ ತಾವು ಹಾಂ
ಅಲ್ಲ, ಹಂಗ ಸರ್, ಈಗ ಫಸ್ಟೇ ನೀವು ಅವ್ರಿಗೆ ಬಿಫೋರ್ ಅಡ್ರೆಸ್ ಮಾಡಿದ್ರೆ ಈ ಥರ ಗೊಂದಲ ಆಗ್ತಿರಲಿಲ್ಲ, ಅವ್ರು ಬೇಜಾರು ಆಗ್ತಿರ್ಲಿಲ್ಲ.
ಇಲ್ಲ, ಮಾಡಿದ್ದೀನಿ. ಇದೇ ಟೀಮ್ ಒಂದು ವಾರ ಕೆಳಗಡೆ ಬಂದಿತ್ತು.
ಗೊತ್ತಾಗ್ತಿರ್ತಿತ್ತು.
ಬಟ್ ಯಾವುದೋ ಕಾರಣಾಂತರದಿಂದ ಅವರು ಅಪ್ರೋಚ್ ಆಗಿದ್ದಾರೆ ನಿಮಗೆ. ಬಟ್ ಅವರದ್ದು ಹೆಲ್ಪ್ ಇದೆ ನಮಗೆ. ಈಗ ಸೀಟ್ಸು 150ರಿಂದ 200 ಸೀಟ್ಸ್ ಆಗಿದೆ. ಇವ್ರ ಸರ್ವಿಸಸ್ ನಮ್ಗೆ ಬೇಕೇ ಬೇಕು. ಪ್ಲಸ್ ಇದ್ರೊಳಗೆ ಗುಡ್ ನ್ಯೂಸ್ ಏನಂದರೆ, ಇವರಿಗೆ ಗೌರ್ಮೆಂಟ್ ಕಡೆಯಿಂದ ಹಳೆಯವ್ರು ಇವರೆಲ್ಲ ನಾನು ಅವಧಿಯಲ್ಲಿ ಯಾರೂ ಬಂದಿಲ್ಲ, ಹಳೆ ಡೈರೆಕ್ಟರ್ಸ್ ಇದ್ದಾಗ ಬಂದಿರು. ಬಟ್ ಅವ್ರು ಯಾರೂ ಅವಾಗ ಇವರಿಗೆ ಪರ್ಮನೆಂಟ್ ಮಾಡಬೇಕು, ಇದು ಮಾಡಬೇಕು ಸರ್ಕಾರ.
15 ದಿವಸ ಒಳಗಾಗಿ ಪರ್ಮನೆಂಟ್ ಪೋಸ್ಟ್ ಆಗಿ ಸರ್ಕಾರದಿಂದಲೇ ಆರ್ಡರ್ ಆಗಿದ್ದೇ ಇವರಿಗೆ ಆದ್ಯತೆ ನೀಡುತ್ತೇವೆ ಎಂದರು. ಒಂದು ವಾರ ಎಲ್ಲರ ಸಂಬಳ ಕ್ಲಿಯರೆನ್ಸ್ ಮಾಡುತ್ತೇವೆ ಎಂದು ಆಶ್ವಾಸನೆ ನೀಡಿದರು. ನಿಧಿಯ ಕೊರತೆಯ ಕುರಿತು ಅವರು ಆರಂಭದಲ್ಲಿ ರಾಜ್ಯ ಸರ್ಕಾರವು ಗುತ್ತಿಗೆ ಆಧಾರದ ವೈದ್ಯರ ವೇತನವನ್ನು ಪಾವತಿಸಲು ಆಂತರಿಕವಾಗಿ ಹಣವನ್ನು ಸಂಗ್ರಹಿಸಲು ಬ್ರಿಮ್ಸ್ ನಿರ್ದೇಶನ ನೀಡಿತ್ತು ಎಂದು ಹೇಳಿದರು. ಈಗ ಸರ್ಕಾರವು ಅವರ ಸಂಬಳಕ್ಕಾಗಿ ಹೆಚ್ಚುವರಿ ಹಣವನ್ನು ನೀಡಲು ಒಪ್ಪಿಕೊಂಡಿದೆ. ಸಂದರ್ಶನದ ನಂತರ ಅವರನ್ನು ಆಯ್ಕೆ ಮಾಡಿದ ನಂತರ ಅವರಿಗೆ ಸರ್ಕಾರದಿಂದ ನೇರವಾಗಿ ಪಾವತಿಸಲಾಗುವುದು ಎಂದು ಹೇಳಿದರು. Rohan Manohar, C9 Kannada, Bidar.